ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ಗರ್ಭವತಿ ಸೊಸೆ ಹಾಗೂ ತಾಯಿಯಂತೆ ಸೂರ್ಯಕಾಂತ. ಒಂದು ದಿನ ಸೂರ್ಯಕಾಂತ ಎಂದಿನಂತೆ ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋದ್ರು. ಹೋಗುತ್ತಿದ್ದ ದಾರಿಯಲ್ಲಿ ಒಂದು ಹೆಣ್ಣು ಆಯಾಸದಿಂದ ತರಕಾರಿಯನ್ನ ಹೊತ್ಕೊಂಡೋಗೋದು ಕಾಣಿಸ್ತಿತ್ತು. ಮೇಲೂ ಆ ಹೆಂಗ್ಸು ಗರ್ಭಿಣಿಯಾಗಿದ್ಲು. ಆ ಗರ್ಭವತಿಯ ಸ್ಥಿತಿಯನ್ನು ನೋಡಿ ಸೂರ್ಯಕಾಂತಗೆ ತುಂಬಾನೇ ಬೇಜಾರಾಯ್ತು. ತಕ್ಷಣ ಅವಳ ಸಮೀಪಕ್ಕೆ ಹೋಗಿ, ಅಯ್ಯಯ್ಯೋ, ಏನಮ್ಮ ಇದು? ನೀನು ತುಂಬು ಗರ್ಭಿಣಿ, ಇಷ್ಟು ಬಿಸ್ಲಲ್ಲಿ ಇಷ್ಟು ಭಾರನ ಹೊರ್ತಿದ್ಯಾ? ಅದನ್ನ ನನ್ ಕೈಗ್ ಕೊಡು. ನಿನ್ನ ಆರೋಗ್ಯ, ನಿನ್ ಹೊಟ್ಟೆಲ್ ಬೆಳೀತಿರೋ ಆ ಶಿಶು ಆರೋಗ್ಯ ಏನಾಗ್ಬೇಕು ಹೇಳು ಅಂತ ಹೇಳ್ತಾ ಅವಳತ್ರ ಇದ್ದ ಆ ತರ್ಕಾರಿ ಮೂಟೆನ ತಗೊಂಡು ಅವಳನ್ನ ಅಲ್ಲೇ ಪಕ್ಕದಲ್ಲಿ ಕೂರ್ಸಿದ್ರು. ಅವಳು ಆಯಾಸದಿಂದ ಇರುವುದನ್ನು ಕಂಡು, ಅರೇರೇ, ಏನಮ್ಮ ಇದು? ನಿನ್ ಕೈಯಲ್ಲಿ ಶಕ್ತಿನೇ ಇಲ್ವಲ್ಲಮ್ಮ? ನಿನ್ ಕಣ್ಣನ್ ನೋಡು ಎಷ್ಟು ಒಳಗೋಗಿದೆ. ಅಷ್ಟಕ್ಕೂ ಟೈಮ್ಗೆ ತಿಂಡಿ ತಿಂತಾ ಇದೆಯಾ ಇಲ್ವಾ? ಆಹಾ, ತಿಂತಾ ಇದೀನ್ರಿ. ಅದನ್ನು ಕೇಳಿದ ಸೂರ್ಯಕಾಂತ, ಏನ್ ತಿಂತಿದ್ಯೋ ಏನೋ, ನಿನ್ನ ನೋಡು ಎಷ್ಟು ಬಿಳುಚ್ಕೊಂಡಿದ್ಯಾ, ನಿನ್ ದೇಹದಲ್ಲಿ ರಕ್ತ ಒಂಚೂರೂ ಇಲ್ಲ. ಇಷ್ಟಕ್ಕೂ ನಿನ್ ಹೆಸ್ರೇನಮ್ಮ? ಭೂಮಿ ಅಂತ. ಅವಳ ಜೊತೆ ಮಾತಾಡ್ತಿದ್ದ ಸೂರ್ಯಕಾಂತ ಭೂಮಿ ಕೈನ ತಗೊಂಡು, ಅಯ್ಯಯ್ಯೋ, ಏನಮ್ಮ ಇದು? ನಿನ್ ಕೈಯಲ್ಲಿ ಇಷ್ಟೊಂದು ಬರೇನಾ? ಯಾರಮ್ಮ ಹೊಡೆದಿದ್ ನಿನ್ನ ಅಂತ ಕೇಳಿದ್ರು. ಅದಕ್ಕೆ ಭೂಮಿ ತಡವರ್ಸಿದ್ಲು. ಅದು ಅದು ಏನಮ್ಮ ಅಷ್ಟು ತಡವರಿಸ್ತಾ ಇದ್ಯಾ? ನಾನು ನಿಮ್ಮಮ್ಮನ ಹಾಗೆ, ನಿಮ್ಮಮ್ಮ ಆಗಿದ್ರೆ ನಿನ್ ಬಾಧೆನ ಹಂಚ್ಕೊಳಲ್ವಾ ಏನು ಅಂತ ಹೇಳಿದ್ರು. ಅದನ್ನ ಕೇಳಿದ ತಕ್ಷಣ ಭೂಮಿ, ನೀವ್ಯಾರೂ ನನಗ್ ಗೊತ್ತಿಲ್ಲ, ಆದ್ರೆ ನಿಮ್ಮತ್ರ ಹೇಳ್ಬೇಕನ್ನಿಸ್ತಿದೆ. ಏನ್ ಹೇಳಕ್ ಹೇಳ್ತೀರ ಅಮ್ಮ? ನಮ್ಮತ್ತೆ ಕೂತ್ಕೊಂಡ್ರೆ ನಿಂತ್ಕೊಂಡ್ರೆ ಹೊಡಿತಾರೆ, ಎಲ್ಲಾರು ತಿಂದು ಉಳ್ದಿರೋ ಅನ್ನನೇ ತಿನ್ಬೇಕಂತಾರೆ, ಒಂದೊಂದು ಸಲ ಅದು ಕೂಡ ಉಳಿಯಲ್ಲ ಅಂತ ಸೂರ್ಯಕಾಂತ ಹತ್ರ ಅಳ್ತಾ ಹೇಳಿದ್ಲು. ಅಯ್ಯೋ ಅಯ್ಯೋ ಹುಡ್ಗಿ, ನಿನಗೆಷ್ಟು ಕಷ್ಟ ಬಂದಿದ್ಯಮ್ಮ. ಸರಿ ಅಮ್ಮ, ನಾನಿನ್ನ ಹೊರಡ್ತೀನಿ, ಲೇಟ್ ಆದ್ರೆ ನಮ್ಮತ್ತೆ ಅದಕ್ಕೂ ಹೊಡಿತಾರೆ ಅಂತ ಹೇಳ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ತರಕಾರಿ ತಗೊಂಡು ಸೂರ್ಯಕಾಂತ ಮನೆಗೆ ಹೋಗ್ತಿದ್ದಾಗ ದಾರಿಯಲ್ಲಿ ಭೂಮಿನ ಅವ್ರತ್ತೆ ಲೇಟಾಗಿ ಬಂದಿದ್ದಕ್ಕೆ ಹೊಡೆಯೋದನ್ನ ನೋಡ್ತಾರೆ. ಅದನ್ನು ನೋಡಿದ ಸೂರ್ಯಕಾಂತಾಳಿಗೆ ಕೋಪ ಬಂತು. ಏನು, ಈ ಅಮ್ಮ ಮನುಷ್ಯಳ ಅಥವಾ ದನನ? ಒಂದು ಗರ್ಭವತಿ ಅಂತಾನೂ ನೋಡ್ದೆ ಸೊಸೆನ ಈಗ ಹೊಡಿತಾ ಇದ್ದಾಳಲ್ಲ, ಪಾಪ ಆ ಹುಡ್ಗಿ. ಇದನ್ನ ಇಲ್ಗೆ ಬಿಡ್ಬಾರ್ದು, ಏನೋ ಒಂದು ಮಾಡಿ ಇವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಮನ್ಸೊಳಗ್ ಅಂದ್ಕೊಂಡ್ರು. ಎಲ್ ನೋಡು ಹುಡ್ಗಿ, ನಾನ್ ಬರೋ ಹೊತ್ತಿಗೆ ಬಟ್ಟೆ ಎಲ್ಲ ಒಗ್ದಿರ್ಬೇಕು, ಪಾತ್ರೆ ಎಲ್ಲ ತೊಳ್ದಿರ್ಬೇಕು, ಇಲ್ಲ ಅಂದ್ರೆ ಗೊತ್ತಲ್ಲ ಬೆಲ್ಟ್ ಕಿತ್ತೋಗುತ್ತೆ ಅಂತ ಹೇಳ್ಕೊಂಡು ಹಾಯಾಗಿ ಫ್ಯಾನ್ ಕೆಳಗ್ ಕೂತ್ಕೊಂಡು ಟಿವಿ ನೋಡ್ತಾ ಇದ್ಲು. ಏನು ಮಾಡಕ್ಕಾಗ್ದೆ ಭೂಮಿ ಪಾತ್ರೆನ ತೊಳಿತಿದ್ಲು. ಆವಾಗ ಅಲ್ಲಿಗೆ ಬಂದ ಸೂರ್ಯಕಾಂತ ಭೂಮಿನ ನೋಡ್ಕೊಂಡು, ಏನಮ್ಮ ಇದು, ನೀನು ತುಂಬು ಗರ್ಭಿಣಿ, ನೀನು ಕಷ್ಟ ಪಡ್ಬೇಕಾ? ಸ್ವಲ್ಪ ಹೊತ್ತು ಪಕ್ಕದಲ್ಲಿ ಕೂತ್ಕೋ, ಇದೆಲ್ಲ ನಾನ್ ನೋಡ್ಕೊಳ್ತೀನಿ. ಅಯ್ಯೋ ಬೇಡಮ್ಮ ಬೇಡ, ನಿಮ್ಗ್ಯಾಕ್ ಕಷ್ಟ ಅಂತ ಹೇಳಿದ್ಲು. ಏನಮ್ಮ ಹಂಗೆ ಹೇಳ್ಬಿಟ್ಟೆ, ನನ್ ಮಗಳಾಗಿದ್ರೆ ನಾನ್ ಮಾಡಲ್ವಾ ಏನು ಅಂತ ಹೇಳ್ತಾ ಭೂಮಿನ ಕುರ್ಚಿ ಮೇಲೆ ಕೂರ್ಸಿದ್ರು. ಸೂರ್ಯಕಾಂತಂ ಕೈಯನ್ನ ತಿರುಗ್ಸಿ ಏನೋ ಮ್ಯಾಜಿಕ್ ಮಾಡ್ತಾರೆ. ತಕ್ಷಣವೇ ಪಾತ್ರೆಗಳಿಗೆ, ಬಟ್ಟೆಗಳಿಗೆ ಮತ್ತೆ ಮನೇಲಿರುವ ಪ್ರತಿ ವಸ್ತುಗಳಿಗೂ ಜೀವ ಬರುತ್ತೆ. ಅದಕ್ಕಷ್ಟು ಕದೆ ಒಗೆಯೋದು ತೊಳೆಯೋದೆಲ್ಲ ಮಾಡುತ್ತೆ. ಫ್ರಿಡ್ಜಲ್ಲಿರೋ ಆಪಲ್, ಕಿಚನಲ್ಲಿರೋ ಚಾಕು ಹಾಗೂ ಪ್ಲೇಟ್ ಎಲ್ಲ ಭೂಮಿ ಬಳಿಗ್ ಬಂದು ಅವಳಿಗೆ ಆಪಲ್ ಅನ್ನು ಕಟ್ ಮಾಡಿ ತಿನ್ನಿಸ್ತಾ ಇತ್ತು. ಪೊರ್ಕೆ ಅದಷ್ಟು ಕದೆ ಮನೆ ಪೂರ್ತಿ ಶುಭ್ರಪಡಿಸ್ತು. ಈ ರೀತಿ ಸೂರ್ಯಕಾಂತ ಅವರ ಮ್ಯಾಜಿಕ್ ಇಂದ ಮನೆ ಪೂರ್ತಿ ಸ್ವಚ್ಛಗೊಳಿಸಿದ್ರು. ಆ ಸಮಯಕ್ಕೆ ಭೂಮಿಯ ಬಜಾರಿ ಅತ್ತೆ ಅಲ್ಲಿಗ್ ಬಂದ್ರು. ಭೂಮಿ ಕುರ್ಚಿ ಮೇಲೆ ಕುತ್ಕೊಂಡು ಹಣ್ಣು ತಿನ್ನೋದನ್ನ ನೋಡಿ ತುಂಬಾನೇ ಹುರ್ಕೊಂಡ್ಲು. ಏನೇ ಮನೇನ ಸ್ವಚ್ಛ ಮಾಡಕ್ ಹೇಳಿದ್ರೆ ಕುತ್ಕೊಂಡು ಆಪಲ್ ತಿಂತಾ ಇದ್ಯಾ? ಆಗ ಭೂಮಿ ಭಯದಿಂದ ಹೇಳಿದ್ಲು, ಇಲ್ಲ ಅತ್ತೆ, ಮನೆ ಪೂರ್ತಿ ಸ್ವಚ್ಛ ಮಾಡ್ದೆ, ಬೇಕಿದ್ರೆ ನೋಡಿ ಅಂತ ಹೇಳಿದ್ಲು. ಏನೇ ನನಗೆ ಎದುರು ಮಾತಾಡ್ತೀಯಾ? ಹಿಂಗಲ್ಲ, ಬೆಲ್ಟ್ ತರ್ತೀನಿರು ನಿನ್ಗೆ ಅಂತ ಬೆಲ್ಟಿನಿಂದ ಹೊಡಿಯಕ್ಕೋದ್ಲು. ಆದ್ರೆ ಆ ಬೆಲ್ಟಿಗೆ ಪ್ರಾಣ ಬಂದು ಅವರ ಅತ್ತೆನೇ ಹೊಡೀತು. ಮನೆ ಪೂರ್ತಿ ಓಡಿಸ್ಕೊಂಡು ಓಡಿಸ್ಕೊಂಡು ಹೊಡೀತು. ಆ ಒದೆಗೆ ಕಿರ್ಚ್ಕೊಂಡು ಅರ್ಚ್ಕೊಂಡು ಮನೆ ಪೂರ್ತಿ ತಿರ್ಗಾಡಿದ್ಲು. ಅಯ್ಯಮ್ಮ ದೇವ್ರೇ, ಅಮ್ಮ ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ, ನನ್ ಕೈಯಲ್ಲಾಗ್ಲಾ ಅಬ್ಬಾ ಅಂತ ಕಿರ್ಚ್ಕೊಂಡು ಮನೆ ಪೂರ್ತಿ ಸುತ್ತಾಡ್ತಿದ್ಲು. ಅವಳನ್ನ ಹೊಡೆದು ಹೊಡೆದು ಬೆಲ್ಟೆ ಕಿತ್ತೋಯ್ತು. ಅದ್ರಿಂದ ಸ್ವಲ್ಪ ಸಮಾಧಾನ ಆದ್ಲು. ಅಮ್ಮಯ್ಯ, ಅಬ್ಬಾ ಅಬ್ಬಾ, ಸದ್ಯ ಈ ಮ್ಯಾಜಿಕ್ ಬೆಲ್ಟು ಕಿತ್ತೋಯ್ತು, ಅಮ್ಮ ಅಬ್ಬಬ್ಬಾ ಅಂತ ಹೇಳೋ ಅಷ್ಟ್ರಲ್ಲಿ ಅಲ್ಲಿದ್ದ ಕೋಲಿಗೆ ಜೀವ ಬರುತ್ತೆ. ಆ ಕೋಲು ಮತ್ತೆ ಅತ್ತೆಗೆ ಹಬ್ಬ ಮಾಡ್ತು. ಅವಳು ಭಯದಿಂದ ಓಡ್ತಾ ಇದ್ಲು. ಅಯ್ಯಮ್ಮ, ಅಬ್ಬಾ ದೇವ್ರೇ, ಆ.
ಅಯ್ಯಮ್ಮ, ಆ ಬೆಲ್ಟೆ ಪರವಾಗಿಲ್ಲ, ಅದಾದ್ರೂ ಮೈ ಮೇಲ್ ಹೊಡೀತು. ಆದ್ರೆ ಈ ಕೋಲು ನನ್ ತಲೆ ಮೇಲೆ ಹೊಡಿತಿದ್ಯಲ್ಲಪ್ಪಾ ಅಂತ ಕಿರ್ಚ್ಕೊಂಡೇ ಓಡಾಡ್ತಿದ್ಲು. ಓಡಿ ಓಡಿ ಆಯಾಸ ಆಗಿ ಕುರ್ಚಿ ಮೇಲೆ ಕುತ್ಕೊಂಡ್ಲು. ಕುರ್ಚಿಗೂ ಜೀವ ಬಂದು ಅವಳನ್ನ ಮೇಲೆ ಗಾಳಿಗೆ ಎತ್ತಿ ಮೇಲಿಂದ ಕೆಳಗ್ ಬಿಸಾಕ್ತು. ಆ ನಂತರ ಕುರ್ಚಿ ಮತ್ತೆ ಕೋಲು ಎರಡು ಹೊಡೆಯೋದಕ್ಕೆ ಶುರು ಮಾಡ್ತು. ಓಡಿ ಓಡಿ ಆಯಾಸಗೊಂಡ ಅತ್ತೆ ದಾಹಕ್ಕೋಸ್ಕರ ನೀರ್ ಕುಡಿಯೋದಕ್ಕೆ ಗ್ಲಾಸನ್ನ ತೆಗೆದ್ಲು. ಆಗ ಆ ಗ್ಲಾಸ್ಗೂ ಜೀವ ಬಂತು. ಆ ಗ್ಲಾಸ್ ನೀರನ್ನ ಅವ್ರ ಮುಖಕ್ಕೆ ಎರಚ್ತು. ಆವಾಗ ಅವಳು ಹತ್ಕೊಂಡು, ಮಮ್ಮಿ, ಅಷ್ಟಕ್ಕೂ ಏನ್ ನಡೀತಿದೆ ಇಲ್ಲಿ? ಅವ್ವ ಅವ್ವ! ಅದನ್ನು ಕಂಡ ಭೂಮಿ ಅತ್ತೆಗೆ ಕುಡಿಯೋದಕ್ಕೆ ನೀರನ್ನ ಕೊಟ್ಲು. ಆವಾಗ ಸೂರ್ಯಕಾಂತಂ ಭೂಮಿ ಅವರ ಅತ್ತೆ ಹತ್ರ, ಏನಮ್ಮ ರಂಗಮ್ಮ, ಸ್ವಲ್ಪ ಹೊತ್ತಿಗೆ ಆ ಕಡೆ ಈ ಕಡೆ ಓಡಿದ್ದಕ್ಕೆ ಸುಸ್ತಾಗ್ತಿದ್ಯಲ್ಲ? ಪಾಪ ಈ ಹುಡ್ಗಿ ರಾತ್ರಿ ಹಗಲು ಇಲ್ದೆ ಎಷ್ಟು ಕಷ್ಟ ಪಡ್ತಾಳೆ, ಅವಳಿಗೆ ಹೇಗಾಗ್ಬೇಕು? ಅದಲ್ದೆ ಗರ್ಭವತಿ, ಅವಳನ್ನ ಹಿಂಗ ನೋಡ್ಕೊಳ್ಳೋದು? ಆ ಹುಡುಗಿ ಹೆಸ್ರಲ್ಲೇ ಭೂಮಿ ಅಂತ ಇದೆ. ಭೂಮಿ ತಾಯಿಗಿರೋ ತಾಳ್ಮೆ ಇರೋದ್ರಿಂದಲೇ ನೀನ್ ಎಷ್ಟೇ ಕಷ್ಟ ಕೊಟ್ರು ಅದನ್ನ ಸಹಿಸ್ಕೊಂಡಿದ್ದಾಳೆ. ಅದೇ ಭೂಮಿ ತಾಯಿಗೆ ಕೋಪ ಬಂದ್ರೆ ಹೇಗಿರುತ್ತೆ ಅಂತ ನೋಡಿದ್ಯಲ್ಲ? ಇನ್ಮೇಲಾದ್ರೂ ಒಳ್ಳೆತನದಿಂದ ಅವಳನ್ನ ಚೆನ್ನಾಗ್ ನೋಡ್ಕೋ. ಆಗ ಅತ್ತೆ ಅವಳು ಮಾಡಿದ ತಪ್ಪನ್ನ ರಿಯಲೈಸ್ ಮಾಡ್ಕೊಂಡು ಈ ರೀತಿ ಹೇಳಿದ್ಲು, ನನಗ್ ಬುದ್ಧಿ ಬಂದಿದೆಮ್ಮ, ನನ್ನ ಕ್ಷಮಿಸು, ನನ್ ಸೊಸೆನ ಚೆನ್ನಾಗ್ ನೋಡ್ಕೊಳ್ತೀನಿ. ಅದಕ್ಕೆ ಸೂರ್ಯಕಾಂತ ನಕ್ಕೊಂಡು, ಒಂದು ವೇಳೆ ನೀನ್ ನೋಡ್ಕೊಂಡಿಲ್ಲ ಅಂದ್ರೆ ಆಗ ಈ ವಸ್ತುಗಳೆಲ್ಲ ನಿನ್ನ ನೋಡ್ಕೊಳ್ಳುತ್ತೆ <laughs> ಅಂತ ನಕ್ಕೊಂಡು ಹೊರಟೋದ್ರು.